ಈಗ ಏಳನೆಯ ಸೈಬರ್ ಕ್ರೈಮ್ ಬರ್ತಾ ಇದ್ದೇನೆ. ಬಹಳ ಹಳೆಯದು ಲಾಟ್ರಿ ಸ್ಕ್ಯಾಮ್. ನಿಮಗೆ ಯಾವುದೋ ಒಂದು ಲಾಟ್ರಿ ಬಂದಿದೆ, ಒಂದು ಕೋಟಿ ಎರಡು ಕೋಟಿ, ಅದನ್ನು ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಂದ್ರೆ ಒಂದು ಸೆಕ್ಯೂರಿಟಿ ಡಿಪಾಸಿಟ್ ಅಂತ ಕಟ್ಟಬೇಕಾಗುತ್ತೆ ಅಂತ ಹೇಳಿ ಒಂದು ಎರಡು ಲಕ್ಷ ಮೂರು ಲಕ್ಷ ಅಂತ ಕೇಳ್ತಾರೆ. ಕೊಟ್ಟ ಮೇಲೆ ಐದು ಲಕ್ಷ ಆರು ಲಕ್ಷ ಅಂತ ಹೇಳ್ತಾರೆ, ಮತ್ತೆ ಹತ್ತು ಹದಿನೈದು ಲಕ್ಷ ಅಂತಾರೆ. ಅದಾದ್ಮೇಲೆ ನಿಮ್ಮ ಅಮೌಂಟು ಕಂಪ್ಲೀಟಾಗಿ ಖಾಲಿ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಬ್ಯಾಂಕಿನ ಅಕೌಂಟು ಅಥವಾ ಪಿನ್ ಕೋಡನ್ನು ಯಾರಿಗೂ ಹೇಳಲಿಕ್ಕೆ ಹೋಗಬೇಡಿ. ಈಗ ಎಂಟನೆಯ ಸೈಬರ್ ಕ್ರೈಮ್ ಬರ್ತಾ ಇದ್ದಾನೆ, K Y C expired. ಯಾವುದೋ ಒಂದು ಬ್ಯಾಂಕ್ ಅಫಿಷಿಯಲ್ ಮಾತಾಡಿದಾಗೆ ನಿಮ್ಮ ಹತ್ರ ಮಾತಾಡ್ತಾರೆ, ನಿಮ್ಮ K Y C expire ಆಗಿದೆ, ನಾಳೆಯಿಂದ ನಿಮ್ಮ ಅಕೌಂಟನ್ನು ನಾವು ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂತ ಧಮಕಿ ಹಾಕ್ತಾರೆ. ನೀವು ಭಯಪಟ್ಟು ಏನು ಮಾಡಬೇಕು ಅಂತ ಕೇಳ್ತೀರಿ. ಅವ್ರು ಹೇಳ್ತಾರೆ, ನಾನೊಂದು ಲಿಂಕ್ ಕಳಿಸ್ತೇನೆ, ದಯವಿಟ್ಟು ಅದರಲ್ಲಿ ಪ್ರೆಸ್ ಮಾಡಿ. ಆ ಲಿಂಕನ್ನು ಪ್ರೆಸ್ ಮಾಡಿದ ತಕ್ಷಣ ಒ ಟಿ ಪಿ ಬರುತ್ತೆ. ಒ ಟಿ ಪಿ ನಂಬರ್ ಹೇಳಿ ಅಂತಾರೆ. ಒ ಟಿ ಪಿ ನಂಬರ್ ಹೇಳಿದ ತಕ್ಷಣ ನಿಮ್ಮ ಬ್ಯಾಂಕ್ ಅಕೌಂಟ್ ಸಂಪೂರ್ಣವಾಗಿ ಖಾಲಿಯಾಗುತ್ತೆ. ಇದರ ಬಗ್ಗೆ ಬಹುಶಃ ಕಳೆದ ಎಷ್ಟೋ ವರ್ಷಗಳಿಂದ ಜನ ಮಾತಾಡ್ತಾನೆ ಇದ್ದಾರೆ.
ಹ್ಮ್
ಆದರೆ ಇಂದಿನವರೆಗೆ ದಿನಾ ದಿನ ಇದರಲ್ಲಿ ಬಲಿಪಶು ಆಗುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಅಲ್ಲಿಗೂ ಎಲ್ಲ ಸರ್ವಿಸ್ ಪ್ರೊವೈಡರ್ಸ್ ಕೂಡ ಒಂದು ಮೆಸೇಜ್ ಸಂದೇಶವನ್ನ ರವಾನೆ ಮಾಡಿರ್ತಾರೆ, ಯಾರಿಗೂ ಒ ಟಿ ಪಿ ಹಾಗೂ ಬ್ಯಾಂಕ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನೀಡಬೇಡಿ ಅಂತ. ಅಂದ್ರೂ ಈ ರೀತಿಯಾದಂಥ ಗೊತ್ತಿಲ್ಲದಿರುವಂಥ ಲಿಂಕ್ಗಳನ್ನ ಪ್ರೆಸ್ ಮಾಡಿ ಒ ಟಿ ಪಿ ಕೊಡೋರು ಸಾಕಷ್ಟು ಜನ ಇದ್ದಾರೆ,
ಈಗಲೂ ಇದ್ದಾರೆ, ಕಂಟಿನ್ಯೂ ಆಗ್ತಾನೆ ಇದೆ. ಈ ವಿಡಿಯೋನ ನೋಡಿದ ಮೇಲೆ ಅಟ್ಲೀಸ್ಟ್ ಆಗ್ಲಾರು ಎಚ್ಚೆತ್ಕೊಳ್ಬೇಕು. ಒಂಬತ್ತನೆಯ ಸೈಬರ್ ಕ್ರೈಮ್ ಟ್ಯಾಕ್ಸ್ ರಿಫಂಡ್. ನಿಮಗೆ ಇನ್ಕಮ್ ಟ್ಯಾಕ್ಸ್ ಆಫೀಸಿಂದ ಫೋನ್ ಬಂದಾಗ ಬರುತ್ತೆ.
ಹ್ಮ್
ಆಮೇಲೆ ಹೇಳ್ತಾರೆ, ನಿಮ್ದೊಂದಷ್ಟು ಟ್ಯಾಕ್ಸ್ ರಿಫಂಡ್ ಮಾಡ್ತಾ ಇದ್ದೇವೆ, ದಯವಿಟ್ಟು ನಿಮ್ಮ ಬ್ಯಾಂಕಿನ ಅಕೌಂಟ್ ಡೀಟೇಲ್ಸ್ ಕೊಡಿ ಮತ್ತು ಒ ಟಿ ಪಿ ಕೂಡ ಕೊಡಿ. ಮತ್ತೆ ಒಮ್ಮೆ ಏನಾದರೂ ಕೊಡ್ತು ಅಂತಂದ್ರೆ ನಿಮ್ಮ ಅಕೌಂಟ್ ಖಾಲಿ ಆಗುತ್ತೆ. ಇಲ್ಲಿ ಜನ ತಿಳ್ಕೊಳ್ಬೇಕಾದ ವಿಚಾರ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಫೋನಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಈಗ ಈ ಸಂಚಿಕೆಯಲ್ಲಿ ಸೈಬರ್ ಕ್ರೈಮ್ ಮಾತಾಡ್ಬೇಕಾದ್ರೆ ಹತ್ತನೇ ಸೈಬರ್ ಕ್ರೈಮ್ ಬಗ್ಗೆ ಮಾತಾಡ್ತಾ ಇದ್ದಾನೆ, ಜಾಮ್ಡ್ ಡಿಪಾಸಿಟ್ ಸ್ಕ್ಯಾಮ್.
ಹ್ಮ್ ಹ್ಮ್
ಇದು ಇತ್ತೀಚೆಗೆ ಪ್ರಾರಂಭ ಆಗಿರುವಂತಹದ್ದು. ಇದು ಹೇಗೆ ಮೋಡಸ್ ಆಪರೆಂಡಿ ಅಂತಂದ್ರೆ, ನಿಮ್ಮ ಅಕೌಂಟಿಗೆ ಇನ್ನೂರು ರೂಪಾಯಿನೋ ಮುನ್ನೂರು ರೂಪಾಯಿನೋ ಎರಡು ಸಾವಿರನೋ ಮೂರು ಸಾವಿರನೋ ಜಮಾ ಆಗುತ್ತೆ. ಪ್ರತಿಯೊಬ್ಬರಿಗೂ ಒಂದು ಕುತೂಹಲ ಏನು ಅಂತಂದ್ರೆ, ನನ್ನ ಅಕೌಂಟಿಗೆ ಎಲ್ಲಿಂದಾದ್ರೂ ದುಡ್ಡು ಬಂದಿದೆಯಾ ಅಂತ ತೆಗೆದು ನೋಡ್ತಾರೆ. ನೋಡ್ತೀರಿ, ಮುನ್ನೂರು ರೂಪಾಯಿನೋ ಐನೂರು ರೂಪಾಯಿನೋ ಇದೆ. ತಕ್ಷಣ ನಿಮಗೊಂದು ಫೋನ್ ಬರುತ್ತೆ, ಬೈ ಮಿಸ್ಟೇಕು ನಿಮ್ಮ ಅಕೌಂಟಿಗೆ ಐನೂರು ರೂಪಾಯಿ ಜಮಾ ಮಾಡಿದ್ದೀನಿ, ದಯವಿಟ್ಟು ಅದನ್ನು ರಿಫಂಡ್ ಮಾಡಿ, ಇದನ್ನು ಯಾವುದೋ ಹಾಸ್ಪಿಟ್ಲಿಗೆ ಕಟ್ಟಬೇಕು, ಯಾರೊಬ್ರು ತುಂಬ ತೊಂದರೆಯಲ್ಲಿದ್ದಾರೆ ಅವ್ರಿಗೆ ಕಳಿಸ್ಬೇಕು ಅಂತ ನಿಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ. ಮತ್ತು ಅವರೇ ಒಂದು ರಿಕ್ವೆಸ್ಟ್ ಕಳಿಸ್ಕೊಡ್ತಾರೆ. ಆ ರಿಕ್ವೆಸ್ಟಲ್ಲಿ ಇರುತ್ತೆ, ಇದನ್ನು ಒತ್ತಿದ್ರು ಸಾಕು ನಿಮ್ಮ ರಿಫಂಡ್ ಆಗುತ್ತೆ. ಅಕಸ್ಮಾತು ನೀವೇನಾದರೂ ಒತ್ತಿದ್ರೆ ಅಲ್ಲಿ ಬೇಕಂತ ಅವರು ಐನೂರು ರೂಪಾಯಿ ಕಳಿಸಿದ್ರೆ ಐದು ಸಾವಿರ ಅಂತ ಹಾಕಿರ್ತಾರೆ. ಐದು ಸಾವಿರ ನಿಮ್ಮ ಅಕೌಂಟಿಂದ ಖಾಲಿಯಾಗಿ ಹೋಗುತ್ತೆ.
ಇದರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಕೊನೆಯಲ್ಲಿ ನಾನು ಇದರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೇನೆ.
ಸೊ ಸಾಕಷ್ಟು ಸರಣಿ ವಿಧಾನಗಳಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಇದನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನು ಈ ಎಲ್ಲ ಒಂದು ರೀತಿಯಾದಂತಹ ಅಪರಾಧಗಳಿಂದ ಹೊರಗೆ ಬರೋದಾದ್ರೂ ಹೇಗೆ?
ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ಸೈಬರ್ ಕ್ರೈಮ್ ಬಗ್ಗೆ ತಿಳ್ಕೊಂಡ್ವಿ, ಅಪಾಯದಿಂದ ಹೊರಗೆ ಬರುವುದು ಹೇಗೆ? ಮೊದಲನೇದಾಗಿ, ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೂ ಅರ್ಜೆಂಟಲ್ಲಿ ಇರಬೇಡಿ ಮತ್ತು ಯು ಪಿ ಐನಲ್ಲಿ ಯಾವುದೇ ಬಟನನ್ನು ಒತ್ತಬೇಕಾದ್ರೆ ಹತ್ತು ಸತಿ ಯೋಚನೆ ಮಾಡಿ. ಎರಡನೇದ್ದು, ಯಾರೇ ಫೋನ್ ಮಾಡಿ ಕೇಳಿದ್ರು ಕೂಡ ನಿಮ್ಮ ಯು ಪಿ ಐನ ಪಿನ್ನನ್ನು ಹೇಳಲಿಕ್ಕೆ ಹೋಗಬೇಡಿ, ಬ್ಯಾಂಕ್ ಅಕೌಂಟ್ ನಂಬರ್ನು ಕೂಡ ಹೇಳಲಿಕ್ಕೆ ಹೋಗಬೇಡಿ. ಮತ್ತು ಆಗಲೇ ಹೇಳಿದಾಗೆ ಸಪ್ರೇಟ್ ಆಗಿ ಎರಡು ಬ್ಯಾಂಕ್ ಅಕೌಂಟ್ ಇರಲಿ, ಒಂದು ಯು ಪಿ ಐ ಮತ್ತು ಬೇರೆದಕ್ಕೆ ಕನೆಕ್ಷನ್ ಇರುವಂಥದ್ದು, ಮತ್ತೊಂದು ಡೈರೆಕ್ಟ್ ಆಗಿರುವಂಥದ್ದು.
ಯಾವುದೇ ಅಪರಿಚಿತರಿಂದ ಕರೆ ಬಂದ್ರು, ಸಂದೇಶಗಳು ರವಾನೆ ಆದ್ರು, ನಮ್ಮ ಒಂದು ಅಕೌಂಟ್ ಡೀಟೇಲ್ಸ್ನ ಕೇಳಿದ್ರು, ಪಿನ್ ಅಥವಾ ಒ ಟಿ ಪಿಗಳನ್ನ ಕೇಳಿದ್ರು, ಯಾರಿಗೂ ಅವ್ರು ಎಷ್ಟೇ ಹತ್ತಿರದವರಿದ್ರು ಅಪರಿಚಿತರಿದ್ರು ಅವ್ರಿಗೆ ನಾವು ನೀಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ನೀವು ಹೇಳಿದ ಹಾಗೆ ಸಾಕಷ್ಟು ಎಚ್ಚೆತ್ತುಕೊಂಡು ಜಾಗೃತ ರೀತಿಯಲ್ಲಿ ಏನೇ ಒಂದು ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೂ ಹತ್ತು ಬಾರಿ ಯೋಚನೆ ಮಾಡಿ ಅಲರ್ಟ್ ಆಗಿದ್ದು ನಾವು ಮಾಡೋದು ಒಳಿತು. ಯಾವುದೇ ತರಾತುರಿಯಲ್ಲಿ ನಾವು ಇರಬಾರ್ದು, ನಮ್ಮ ಒಂದು ಹಣದ ಸೇಫ್ಟಿಗೋಸ್ಕರನಾದ್ರೂ ಅನ್ನೋದನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ಬಹಳ ವಿಶೇಷ ಹಾಗೂ ಮುಖ್ಯವಾದಂತಹ ಸಂಚಿಕೆ ಸೈಬರ್ ಅಪರಾಧಗಳ ಕುರಿತಾಗಿ. ಯಾವ ರೀತಿಯಾಗಿ ನಾವೆಲ್ಲರೂ ಮೋಸ ಹೋಗ್ತೀವಿ, ದಿನನಿತ್ಯದ ಒಂದು ಭರಾಟೆಯಲ್ಲಿ ನಾವೆಲ್ಲರೂ ಇರ್ತೀವಿ, ತರಾತುರಿಯಲ್ಲಿ ಇರ್ತೀವಿ, ಏನೆಲ್ಲ ತೊಂದರೆಗಳಿಗೆ ನಾವು ಸಿಕ್ಕಾಕೊಳ್ಬಹುದು, ಇದರಿಂದ ಹೊರಬರೋದಾದ್ರೂ ಹೇಗೆ, ಯಾವೆಲ್ಲ ವಿಧಾನಗಳಿಂದ ಯಾಮಾರಿಸ್ತಾರೆ, ನಾವು ಅದರಿಂದ ಮೋಸ ಹೋಗ್ತೀವಿ ಅನ್ನೋದನ್ನ ನಾವು ತಿಳ್ಕೊಂಡಿದೀವಿ. ಈಗಲಾದ್ರೂ ಎಚ್ಚೆತ್ತುಕೊಂಡು ಜಾಗೃತರಾಗಿರೋಣ, ಸೈಬರ್ ಅಪರಾಧಗಳನ್ನ ತಡೆಗಟ್ಟೋಣ. ವಂದನೆಗಳು.